ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗೆ ಸಪೋರ್ಟ್ ಮಾಡಿ. ಇಲ್ಲಿ ರಾಮಾಚಾರಿ ಮುರಾರಿ ಚಾರುನ ಹುಡ್ಕೊಂಡು ಬಂದಿರ್ತಾರೆ. ಅವಳು ನಿನ್ನೆ ಮಿಸ್ ಆಗಿರ್ತಾಳೆ, ಹಾಗಾಗಿ ಇವತ್ತು ಹುಡುಕೊಂಡು ಬಂದಿರ್ತಾರೆ. ಬಂದಿಲ್ಲೆಲ್ಲ ಇದೇ ಕಣೋ ಸೆಕ್ಷನ್ ಮನೆ, ಇಲ್ಲೇ ಹುಡುಕ್ಬೇಕು ಅಂತ ಹೇಳ್ಬಿಟ್ಟು ರಾಮಾಚಾರಿ ಮುರಾರಿಗೆ ಹೇಳ್ತಾ ಇರ್ತಾನೆ. ಆಗ ಅಲ್ಲ, ಮೆಸೇಜಲ್ಲಿ ಹಿಂದಿನ ಬೀದಿನೇ ಇರ್ತೀನಿ ಅಂತ ಹೇಳಿದ್ರು ಸೆಕ್ಷನ್ ಮನೆ ಹತ್ರ, ಆದ್ರೆ ಇಲ್ಲೆಲ್ಲೂ ಇಲ್ವಲ್ಲ ಚಾರು ಮೇಡಮ್ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾ ಇರ್ತಾನೆ. ಅವಾಗ ಮುರಾರಿ ಇದ್ಕೊಂಡು ಇನ್ನೊಂದ್ಸರಿ ಮೆಸೇಜ್ನ ಚೆಕ್ ಮಾಡು ನೋಡೋಣ ಅಂತ ಹೇಳ್ಬಿಟ್ಟು ಮುರಾರಿ ಹೇಳ್ತಾನೆ. ಇಲ್ಲ ಕಣೋ, ಇಲ್ಲೇ ಹಿಂದಿನ ಬೀದಿಲೇ ಇರ್ತೀನಿ ಅಂತ ಹೇಳಿದ್ಲು ಚಾರು ಮೇಡಮ್ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಪರದಾಡ್ತಾ ಇರ್ತಾರೆ. ಆದ್ರೆ ಅಲ್ಲಿ ಇರೋದಿಲ್ಲ. ಒಂದ್ಸರಿ ಮೆಸೇಜ್ ಕೂಡ ಚೆಕ್ ಮಾಡ್ತಾನೆ, ನಾನು ಸೇಫ್, ನಾನು ಹಿಂದಿನ ಬೀದಿಲೇ ಇರ್ತೀನಿ, ಬಂದು ಕಾಪಾಡು, ನನ್ನ ಕರ್ಕೊಂಡು ಹೋಗು, ನಾನು ಸೇಫ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿರ್ತಾಳೆ. ಅಲ್ಲ ಕಣ್ ರಾಮಾಚಾರಿ, ಈ ರೀತಿ ಮೆಸೇಜ್ ಮಾಡಿದಾಳಂದ್ರೆ ನಾನು ಸೇಫು ಅಂತ ಹೇಳಿದಾಳಂತಂದ್ರೆ ಅತ್ತಿಗೆ, ಬಟ್ ಏನೂ ಆಗಿರಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ಚಾರು ಮೇಡಮು ಹೊರಗಡೆ ಬಂದಿದ್ನಂತ ಹೇಳಿದ್ರು, ಆದರೆ ಇಲ್ಲಿ ಇಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬ ಕನ್ಫ್ಯೂಷನ್ ಆಗ್ಬಿಟ್ಟು ಎಲ್ಲ ಕಡೆ ಹುಡುಕ್ತಾರೆ, ಅಲ್ಲಿ ಸಿಕ್ಕೋದಿಲ್ಲ, ತುಂಬ ಭಯ ಆಗ್ಬಿಡುತ್ತೆ. ಆದರೆ ಇಲ್ಲಿ ಇಲ್ವಲ್ಲ, ಎಲ್ಲೋದ್ಲು ಚಾರು ಮೇಡಮ್ ಅಂತ ಒಂದ್ಸರಿ ಫೋನ್ ಟ್ರೈ ಮಾಡ್ತಾನೆ. ಫೋನ್ ಸ್ವಿಚ್ ಆಫ್ ಅಂತಲೇ ಬರ್ತಾ ಇರುತ್ತೆ. ಆದರೆ ಚಾರು ಮಾತ್ರ ಉಸಿರು ಕಟ್ಕೊಂಡು ಡ್ರಮ್ಮಲ್ಲಿ ಇರ್ತಾಳೆ, ಅಂದರೆ ಡ್ರಮ್ಮಲ್ಲೇ ಇರ್ತಾಳೆ ಅವಳು. ಅವಳಿಗೆ ತುಂಬ ಸುಸ್ತಾಗಿರುತ್ತೆ, ಗಾಡಿ ಹೊಡ್ಕೊಂಡು ಹೋಗ್ತಲೇ ಇರ್ತಾರೆ ರೌಡಿಗಳು. ಹಾಗೇನೆ ಇಲ್ಲಿ ಎಲ್ಲ ಕಡೆ ಪರದಾಡಿ ಇವರಿಬ್ರು ತುಂಬ ಹುಡುಕ್ತಾ ಇರ್ತಾರೆ. ಆದರೆ ಒಂದು ಕಡೆ ಮಾನ್ಯತಾ ಮಾತ್ರ ತುಂಬ ಟೆನ್ಷನ್ನಿಂದ ಒಂದು ಫೋನ್ ಬರುತ್ತೆ ಅವಳಿಗೆ. ಆ ಫೋನ್ ಬಂದ ತಕ್ಷಣನೇ ಡ್ರಿಂಕ್ಸ್ ಮಾಡ್ತಾ ಇರ್ತಾಳೆ ಅವಳು. ಫೋನ್ ಮಾಡಲ್ಲ, ಫಸ್ಟು ಡ್ರಿಂಕ್ಸ್ ಮಾಡ್ತಾ ಇರ್ತಾಳೆ, ತುಂಬ ಟೆನ್ಷನ್ನಿಂದ ಇರ್ತಾಳೆ. ಅಷ್ಟರಲ್ಲಿ ಸೆಕ್ಷನ್ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು, ನೋಡಿ ಮಾನ್ಯತಾಜಿ, ಒಂದು ಕೆಲಸ ನಿನ್ನ ಮಗಳು ಏನು ಮಾಡಿದಾಳೆ ಗೊತ್ತಾ, ನನ್ನ ಮನೆಗೆ ಬಂದು ನಿನ್ನ ಹತ್ರ ಸೈನ್ ಹಾಕ್ಸ್ಕೊಂಡು ಬಂದಿದ್ನಲ್ಲ ಡಾಕ್ಯುಮೆಂಟ್ಸು, ಆ ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿದ್ದಾಳೆ ಆ ಲಡ್ಕಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೆಕ್ಷನ್. What ಅಂತ ಕೇಳ್ತಾಳೆ. ಎಸ್ ಮೇಡಮ್, ಬಂದ್ಬಿಟ್ಟು ನಮ್ಮ ಮನೆಗೆ ಆ ಸೈನ್ ಹಾಕಿರೋ ಡಾಕ್ಯುಮೆಂಟ್ಸ್ನೆಲ್ಲ ನಮ್ಮ ಹುಡುಗರಿಗೆ ಕಣ್ ತಪ್ಪಿಸ್ಬಿಟ್ಟು ಇಷ್ಟೊಂದು ಜನ ರೌಡಿಗಳಿದ್ರು ಕೂಡ ಬಂದು ತೊಗೊಂಡೋಗಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಇಲ್ಲಿ ಮಾನ್ಯತಾ ತುಂಬ ಶಾಕ್ ಆಗ್ಬಿಡ್ತಾಳೆ. ಜೆಕೆ ಇದ್ಕೊಂಡು ಏನು ಆ ರೀತಿ ಶಾಕ್ ಆಗಿದ್ದೀರಾ ರೋಜ್ ಅಂತ ಹೇಳಿ ಕೇಳ್ತಾನೆ. ಅವಳು ಮನೆಗೆ ಹೋಗ್ಬಿಟ್ಟು ಸೆಕ್ಷನ್ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಎತ್ಕೊಂಡು ಹೋಗಿದ್ದಾಳಂತೆ ಅಂತ ಹೇಳ್ಬಿಟ್ಟು ಮಾನ್ಯತೆ ಹೇಳ್ತಾಳೆ. ಮೇಡಮ್, ನನಗೆ ಗೊತ್ತಿತ್ತು ಮೇಡಮ್, ಅವ್ರು ಚಾರು ಅಂದರೆ ಏನಂತ ಗೊತ್ತಿತ್ತು ನನಗೆ. ನಾನು ಹೇಳ್ದೆ ನಿಮಗೆ, ಅವಳ ಎದುರು ಹಾಕೋಬೇಡಿ, ಅವಳೊಂಥರ ಬೆಂಕಿ ಇದ್ದಂಗೆ, ಅವಳು ಏನಂತ ನಿಮ್ಗಿನ್ನ ಗೊತ್ತಿಲ್ಲ, ಯಾಕೆಂದರೆ ನಾನು 2-3 ಸರಿ ನೋಡಿದ್ದೀನಿ, ಅವಳು ಏನಂತ ನಂಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ದೆ. ಆದರೆ ನೀವು ಕೇಳಲೇ ಇಲ್ಲ, ಬರೀ ಎದುರಾಕೊಂಡ್ರಿ ಅವಳ. ನೋಡ್ರಿ ಈಗ ಹೇಗೆ ಮಾಡಿದಾಳೆ ಅಂತ ಹೋಗಿ ಡಾಕ್ಯುಮೆಂಟ್ಸ್ನೇ ಎತ್ಕೊಂಡಿದ್ದಾಳೆ. ಆದರೆ ನನಗೊಂದು ಡೌಟು, ಏನು ಗೊತ್ತಾ, ಆ ಡಾಕ್ಯುಮೆಂಟ್ಸಲ್ಲಿ ಏನು ಅಂಥದ್ದಿತ್ತು? ಈಗ ನಿನ್ನ ಹತ್ರ ಸೈನ್ ಹಾಕ್ಸ್ಕೊಂಡು ಹೋಗಿರೋದಿತ್ತು, ಬಟ್ ಏನು ಡಾಕ್ಯುಮೆಂಟ್ಸ್ ಇತ್ತು ಅದರಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅವಳು ಎತ್ಕೊಂಡು ಹೋದ್ಲು ಅಂತ ಅಂದಾಗ ಇಲ್ಲಿ ತಲೆ ಒಂದೇಟು ಹೊಡಿತಾಳೆ ಪಾಪ ಅವನಿಗೆ ಗಾಯ ಆಗೋ ಥರ. ಎದುರು ಮಾತಾಡ್ಬೇಡ, ನನಗೆ ಕೋಪ ಬಂದಾಗ ನೀನು ಎದುರು ಮಾತಾಡ್ಬಿಟ್ರೆ ನನಗೆ ಇನ್ನೂ ಸಿಟ್ಟು ಬರುತ್ತೆ ನೋಡು ಚೆಕ್ಕೆ ಅಂತ ಹೇಳ್ಬಿಟ್ಟು ತಲೆಗೆ ಹೊಡೆದೇ ಬಿಡ್ತಾಳೆ ಅವನಿಗೆ. ಆದರೆ ತುಂಬ ಟೆನ್ಷನ್ನಿಂದ ಅವನ ಪಾಪ ಮಲ್ಕೊಬಿಡ್ತಾನೆ ಅಲ್ಲಿಗೇನೆ. ಈ ಮೇಡಮ್ ಏನು ಈ ರೀತಿ, ನಾನು ಏನೇ ಹೇಳಿದ್ರು ಕೂಡ ಈ ರೀತಿ ಮಾತಾಡ್ತಾಳೆ ಅಂತ. ಆದರೆ ಚಾರು ಮಾತ್ರ ಒಂದು ಫೋನ್ ಮಾಡ್ತಾಳೆ ರಾಮಾಚಾರಿಗೆ. ಫೋನ್ ಬಂದ ತಕ್ಷಣನೇ, ಏ ಬಾರ ಇಲ್ಲಿ, ಚಾರು ಮೇಡಮ್ ಫೋನ್ ಮಾಡಿದಾಳಂತ ಮುರಾರಿನ ಕರೀತಾನೆ ರಾಮಾಚಾರಿ. ಫೋನ್ನ ರಿಸೀವ್ ಮಾಡ್ಕೊಂಡ ತಕ್ಷಣನೇ ಮಾತಾಡ್ತಾ ಇರ್ತಾರೆ. ಹಲೋ ರಾಮಾಚಾರಿ, ಹಲೋ ರಾಮಾಚಾರಿ ಅಂತ ಅಂದ ತಕ್ಷಣನೇ ಫೋನ್ ಕಟ್ಟೆ ಆಗಿ ಹೋಗ್ಬಿಡುತ್ತೆ, ಫೋನ್ ಸ್ವಿಚ್ ಆಫ್ ಆಗ್ಬಿಡುತ್ತೆ ಚಾರುದು. ಅವಾಗ ಅಯ್ಯೋ ಮುರಾರಿ, ಯಾಕೋ ಇವ್ರು ಫೋನ್ ಮಾಡ್ಬಿಟ್ಟು ಫೋನ್ ಕಟ್ಟಾಯ್ತು ಕಣೋ, ಹಲೋ ಅಂದ್ರು ಅಷ್ಟೇನೆ ಮತ್ತೆ ಫೋನ್ ಕಟ್ಟಾಗಿ ಹೋಗ್ಬಿಡ್ತು, ಏನೋ ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ನಿಂದ ಓಡ್ ಬರ್ತಾ ಇರ್ತಾರೆ. ತಿರ್ಗಾ ಆಮೇಲೆ ಇಲ್ಲೊಂದ್ ಕಡೆ ಇವನು ತಲೆಗೆ ಐಸ್ ಟ್ಯೂಬ್ ಇರುತ್ತಲ್ವ, ಅದನ್ನ ಒತ್ಕೋತಾ ಇರ್ತಾನೆ. ನನ್ನ ತಲೆ ಏಟಾಗೋ ಥರ ಹೊಡೆದಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ತುಂಬ ನೋವಾಗಿರುತ್ತೆ, ಅದನ್ನ ಒತ್ಕೊಂತ ಇರ್ತಾನೆ. ಮೇಡಮ್ ನೀವು ಎಲ್ಲ ಐಡಿಯಾ ಮಾಡ್ತೀರಾ, ಎಲ್ಲ ಪ್ಲಾನು ಮಾಡ್ತೀರಾ, ನಿಮ್ಮ ತಲೆ ತುಂಬ ಚೆನ್ನಾಗಿ ವರ್ಕು ಕೂಡ ಆಗುತ್ತೆ, ನೀವು ಮಾಡೋ ಪ್ಲಾನ್ ತುಂಬ ಚೆನ್ನಾಗೂ ಇರುತ್ತೆ. ಆದರೆ ನೀವು ಮಾಡೋ ಪ್ಲಾನ್ಗಿಂತ ಒಂದು ಹೆಜ್ಜೆ ನಿನ್ನ ಮಗಳು ಮುಂದೆ ಇರ್ತಾಳೆ. ನಿಮ್ಮ ಮಗಳು ಏನಂತ ನಿಮಗೆ ಗೊತ್ತಿಲ್ದಲೇ ಇರ್ಬೋದು, ನನಗೆ ಗೊತ್ತು. ನೀವು ಬೆಂಕಿ ಆದರೆ ಅವ್ರು ರೆಬಲ್, ಅವರು ಸ್ಟ್ರೇಂಜೇ ಬೇರೆ. ನಾನು ಮೊದಲೇ ಹೇಳ್ದೆ ಅವ್ರನ್ನ ಎದುರಾಕೋಣದ್ ಬೇಡ, ಅವ್ರು ಏನಂತ ನಂಗೆ ಚೆನ್ನಾಗಿ ಗೊತ್ತು, ಚಾರು ಅಂದರೆ ಏನಂತ ನಾನು ಚೆನ್ನಾಗಿ ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ಚಾರು ಬಗ್ಗೆ ಹೊಗಳ್ತಲೇ ಇರ್ತಾನೆ ಜೇಕೆ. ಆದರೆ ಇವಳಿಗೆ ಮಾತ್ರ ತುಂಬ ಟೆನ್ಷನ್ನಿಂದ ಕೂತಿರ್ತಾಳೆ. ಆದರೆ ಒಂದು ಮಾತು ಹೇಳ್ತೀನಿ ಕೇಳಿ, ಬೇಜಾರು ಮಾಡ್ಕೋಬೇಡಿ. ಅವಳು ಬೆಂಕಿ, ಅವಳು ಜ್ವಾಲಾಮುಖಿ ಅಂತಲೇ ಹೇಳ್ಬೋದು. ನೀವು ಬೆಂಕಿ ಆದರೆ ಅವಳು ಜ್ವಾಲಾಮುಖಿ. ನೋಡಿ, ಲಾಸ್ಟ್ ಫೈನಲ್ ಒಂದು ಮಾತು ಹೇಳ್ತೀನಿ, ಅವಳು ನಿಮ್ಮ ಮಗಳು, ಆದರೆ ಅವಳು ಏನಂತ ನಿಮಗೆ ಗೊತ್ತಿರೋದ್ಕಿಂತ ಜಾಸ್ತಿ ನನಗೆ ಗೊತ್ತು. ನೋಡಿ, ಅನ್ಯಾಯದ ಪರ ಯಾವತ್ತೂ ದೇವ್ರಿರಲ್ಲ, ನ್ಯಾಯದ ಪರನೇ ದೇವ್ರಿರ್ತಾನೆ. ಯಾಕೆ ಅಂತಂದರೆ ಯಾವತ್ತೂ ನ್ಯಾಯನೇ ದೇವ್ರು ಕಾಪಾಡೋದು. ನಾನಂತೂ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ಬೇಜಾರಂತೂ ಆಗಬೇಡಿ ಮೇಡಮ್ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳೋದೇ ಹೋಗ್ಬಿಡ್ತಾನ ಅವನು. ಆದರೆ ಇಲ್ಲಿ ಮಾತ್ರ ಮಾನ್ಯತೆ ಪಿಕ್ಚರ್ ಬಿಟ್ಟೋಗಿರುತ್ತೆ, ಏನು ಮಾಡೋದಂತ. ಅಂದರೆ ಅವಳಿಗೆ ಯಾವ ಫೈಲ್ ಅಂತಾನೆ ಗೊತ್ತಿರಲ್ಲ, ಏನು ಫೈಲು ಏನು ಕತೆ, ನಾನು ಏನಕ್ಕೆ ಸೈನ್ ಹಾಕ್ತೆ. ಆದರೆ ಜೆಕೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾನೆ, ಅವಳು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ತಿರ್ಗಾ ಇಲ್ಲಿ ಬಾರೋ, ಫಸ್ಟು ಮನೆಗೆ ಹೋಗಿ ಹುಡುಕ್ಬಿಡೋಣ, ಯಾಕೆಂದರೆ ಮನೆ ಒಳಗಡೆ ಇದ್ದಾರೆ ಕಣೋ, ಅವ್ರಿನ್ನ ಹೊರ್ಗಡೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಬಾಗಲ ಕಾಲಲ್ಲಿ ಹೊಡಿತಾನೆ. ಹೊಡೆದ್ಬಿಟ್ಟು ಈಚೆ ಬರ್ತಾನೆ. ಒಬ್ಬ ರೌಡಿ ಅಟ್ಯಾಕ್ ಮಾಡ್ತಾನೆ. ಅಟ್ಯಾಕ್ ಮಾಡಿದ ತಕ್ಷಣ ಅವನೇ ಹೊಡೆದ್ ಬಿಸಾಕ್ಬಿಡ್ತಾನೆ. ಹೊಡೆದ್ ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾನೆ. ಮತ್ತೆ ಇನ್ನೊಂದು ಇಬ್ರು ರೌಡಿಗಳು ಬರ್ತಾರೆ, ಅಟ್ಯಾಕ್ ಮಾಡ್ತಾರೆ ರಾಮಾಚಾರಿನ. ಏನೇ ಅಟ್ಯಾಕ್ ಮಾಡಿದ್ರು ಅವನು ಚಾರುನ ಕಾಪಾಡ್ಬೇಕನ್ನೋದೇ ಅವನ ಉದ್ದೇಶ ಆಗಿರೋದ್ರಿಂದ ಅವ್ರನ್ನೂ ಕೂಡ ಚೆನ್ನಾಗಿ ಹೊಡೆದು ಮಲಗಿಸ್ತಾನೆ. ಹೊಡೆದು ಮಲಗಿಸಿದ ತಕ್ಷಣ ಮತ್ತೆ ಇನ್ನೊಂದ್ಸರಿ ಹಂಗೆ ಅಟ್ಯಾಕ್ ಮಾಡ್ತಲೇ ಇರ್ತಾರೆ. ಎಷ್ಟೇ ಅಟ್ಯಾಕ್ ಮಾಡಿದ್ರು ಕೂಡ ಅಷ್ಟೇ ರಾಮಾಚಾರಿ ಜಗ್ಗೋದಿಲ್ಲ. ಅವ್ರನ್ನೆಲ್ಲ ಚೆನ್ನಾಗಿ ಹೊಡೆದು ಬಾರಿಸೇ ಬಿಡ್ತಾನೆ. ಚೆನ್ನಾಗಿ ಹೊಡೆದು ಬಾರಿಸ್ಬಿಡ್ತಾನೆ. ಇಲ್ಲಿ ವರುಣ್ ಅಂತ ಬರ್ತಾನೆ, ಅಸ್ಟೆಂಟು, ಸೆಕ್ಷನ್ ಅಸ್ಟೆಂಟ್ ಬಂದು, ಯಾರು ನೀನು ರಾಮಾಚಾರಿ, ಯಾಕೋ ನೀನು ಇಲ್ಲಿ ಬಂದಿದ್ಯಾ ಅಂದಾಗ ಕಪ್ಪಳ್ ಕೊಡಿತಾನೆ. ನಮ್ಮ ಚಾರು ಮೇಡಮ್ ಎಲ್ಲಿ ಅಂತ ಹೇಳ್ಬಿಟ್ಟು, ಸರ್ ನೋಡಿ ಸರ್ ಅಂತ ಹೇಳಿ ವರುಣ್ ಕರೀತಾನೆ. ಅವನು ಸೆಕ್ಷನ ಬರ್ತಾನೆ. ಓ ರಾಮಾಚಾರಿ ಬನ್ನಿ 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 ಅಂತ ಕರೆದಾಗ, ಏಯ್ ನೋಡು, ನನ್ನ ಹೆಂಡ್ತಿನ ಎಲ್ಲಿ ಬಚ್ಚಿಟ್ಟಿದ್ಯ ಅಂತ ನ್ಯಾಯವಾಗಿ ಹೇಳು, ಇಲ್ಲ ಅಂತಂದ್ರೆ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿರಲ್ಲ ಅಂದಾಗ ಆ ಪ್ರಶ್ನೆನ ನಿನ್ನ ನಾನು ಕೇಳಬೇಕು, ಎಲ್ಲೋದ್ಲು ಅವಳು ಚಾರು, ಇಲ್ಲೆಲ್ಲ ಹುಡುಕ್ತಾ ಇದೀವಿ ನಾವು, ಎಲ್ಲೂ ಸಿಕ್ಕೇ ಇಲ್ಲ ಅವಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸುಳ್ಳು ಹೇಳಿದ್ರೆ ಸರಿರಲ್ಲ, ಕರೆಕ್ಟಾಗಿ ಹೇಳು ಅಂತ ಹೇಳಿದಾಗ ನಾವು ಅದನ್ನೇ ಮಾಡ್ತಾ ಇದೀವಿ, ಅವಾಗ್ನಿಂದ ತುಂಬಾ ಹುಡುಕ್ತಾ ಇದೀವಿ, ಅವಳೇನಾರು ಸಿಕ್ಕಿದ್ರೆ ಅವಳು ಇಲ್ಲೇ ತೆಗ್ದಾಕ್ಬಿಡ್ತೀವಿ, ಮುಗಿಸ್ಬಿಡ್ತೀವಿ ಅಂತ ಹೇಳಿದಾಗ ಆಚಾರಿ ಒಂದು ವಾರ್ನ್ ಮಾಡ್ತಾನೆ. ನನ್ನ ಎದುರಿಗೆ ನನ್ನ ಹೆಂಡ್ತಿನ ಮುಗಿಸ್ತೀನಿ ಅಂತ ಹೇಳ್ತೀಯ, ಎಷ್ಟೋ ಧೈರ್ಯ ನಿನಗೆ, ನನ್ನ ಹೆಂಡ್ತಿನ ಏನಾರು ಮುಗಿಸಿದೆ ಗೊತ್ತಾಯ್ತು ಅಂತಂದ್ರೆ ನನಗೆ ಅಲ್ಲೇ ನಿನ್ನ ಊತಾಕ್ಬಿಡ್ತೀನಿ, ನನ್ನ ಹೆಂಡ್ತಿ ಸುದ್ದಿ ಬರೋದ್ಕಿಂತ ನನ್ನ ಒಂದ್ಸರಿ ನೆನ್ಪು ಮಾಡ್ಕೊ ನೀನು ಅಂತ ರಾಮಾಚಾರಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಸೆಕ್ಷನ ಇದ್ಕೊಂಡು ಹುಡುಗರ್ನೆಲ್ಲ ಮತ್ತೆ ಹುಡುಕ್ರೋಗ್ರು ಅಂತೇಳಿ ಕಳಿಸ್ತಾನೆ. ತಿರ್ಗಾ ರಾಮಾಚಾರಿ ಮುರಾರಿ ಮನೆ ಎಲ್ಲ ಒಂದು ಸಂದ್ ಬಿಡ್ದಂಗು ನೀಟಾಗಿ ಮನೆ ಒಟಾರ ಎಲ್ಲ ಫುಲ್ಲು ಪ್ಯಾಸೇಜ್ ಎಲ್ಲ ಹುಡುಕ್ತಾರೆ, ಎಲ್ಲೂ ಚಾರುಲತಾ ಸಿಕ್ಕೋದೇ ಇಲ್ಲ. ಆದರೆ ರೋಡಿ ಮಾತ್ರ, ಜಕ್ಷನ ಮಾತ್ರ ರೋಡಿಗಳಿಗೆ ಹೇಳ್ತಾನೆ, ಹೇ ಅವಳು ಮನೆ ಬಿಟ್ಟು ಹೋಗಕ್ಕೆ ಸಾಧ್ಯನೇ ಇಲ್ಲ ಕಣ್ರೋ, ಇಲ್ಲೇ ಇದ್ದಾಳೆ ಅಂತ ಅಂದಮೇಲೆ ಅವಳು ಇಲ್ಲೇ ಇದ್ದೇ ಇರ್ತಾಳೆ, ಒಂದ್ಸರಿ ನೀಟಾಗಿ ಹುಡುಕಿ ಅಂತ ಹೇಳ್ಬಿಟ್ಟು ರೋಡಿಗಳನ್ನ ಕಳಿಸ್ತಾನೆ ಸೆಕ್ಷನ. ಮತ್ತೆ ಇಲ್ಲಿ ಮುರಾರಿ ಅಂತೂ ಒಂದು ರೂಮ್ನು ಬಿಡಲ್ಲ, ಆ ರೀತಿ ಬಂದು ರೂಮಲ್ಲೆಲ್ಲ ನೀಟಾಗಿ ಹುಡುಕ್ತಾ ಇರ್ತಾನೆ. ರಾಮಾಚಾರಿ ಕೂಡ ಅಷ್ಟೇ ಒಂದ್ ಕಡೆಯಿಂದ ಹುಡುಕ್ತಾ ಇರ್ತಾನೆ, ರೌಡಿಗಳು ಪರದಾಡ್ತಾ ಇರ್ತಾರೆ. ಆದ್ರೆ ಚಾರುಲತಾ ಅಲ್ಲಿ ಇರೋದೇ ಇಲ್ವಲ್ಲ, ಹೇಗೆ ಹುಡ್ಕಕ್ಕಾಗುತ್ತೆ ಹೇಳಿ. ಮತ್ತೆ ಇಲ್ಲಿ ಒಂದ್ ಕಡೆ ರಾಮಾಚಾರಿ ಒಂದು ಡ್ರಮ್ ಬಿದ್ದಿರುತ್ತೆ, ಆ ಡ್ರಮ್ನ ನೋಡ್ತಾನೆ. ನೋಡಿ ಆ ಡ್ರಮ್ ನೆನಪಾಗುತ್ತೆ ಅವನಿಗೆ, ಅಂದ್ರೆ ಒಂದ್ಸರಿ ಅಲ್ಲಿ ಮೇಲೆ ಅವನೇ ಹೆಲ್ಪ್ ಮಾಡಿರ್ತಾನಲ್ವಾ ಆ ಡ್ರಮ್ ಹತ್ರ, ಹಾಗಾಗಿ ತಿರ್ಗಾ ಆಮೇಲೆ ವಾಪಸ್ ಬರ್ತಾರೆ. ವಾಪಸ್ ಬಂದ್ಬಿಟ್ಟು ಅವನಿಗೆ ಅರ್ಥ ಆಗುತ್ತೆ, ಅಂದ್ರೆ ನಮ್ಗೆ ಎಲ್ಲೋ ಮಿಸ್ ಮಾಡ್ಕೊಂಡಿದೀವಿ, ನಾವೇ ಹೆಲ್ಪ್ ಮಾಡಿದೀವಿ ಅಂತ. ಇಲ್ಲಿ ಸೆಕ್ಷನ್ ಹತ್ರ ಬಂದು ಕೊಳ್ಪಟ್ನಿ ಇಟ್ಕೊಂಡು, ನೋಡು ಒಳ್ಳೆ ಮಾತನಾಗ ಹೇಳ್ತೀವಿ, ನಮ್ಮ ಚಾರು ಮೇಡಮ್ ಸುದ್ದಿ ಬರಬೇಡಿ, ಬಂದ್ರೆ ಮಾತ್ರ ನೀನು ಊತಾಕ್ತೀನಿ ಅಂತ ತಳ್ಳಿಬಿಡ್ತಾನೆ. ಅವನೋಗಿ ಹಿಂದಕ್ಕೆ ಬೀಳ್ತಾನೆ, ಒಂದೇಟ್ ಸರಿಯಾಗಿ ಹೊಡೆದ್ಬಿಡ್ತಾನೆ, ಹಿಂದಕ್ಕೆ ಹೋಗಿ ಬೀಳ್ತಾನೆ. ಅವಾಗ ರಾಮಾಚಾರಿನೂ ಹಾಗೇನೆ ಮುರಾರಿ ಬತ್ತಾ ಮಾತಾಡ್ತಾರೆ. ನೋಡು ಮುರಾರಿ, ನನಗೆ ಒಂದು ಐಡಿಯಾ ಬಂತು, ಏನು ಗೊತ್ತಾ, ನಾವು ಒಂದು ಡ್ರಮ್ನ ಹಾಕೊಂಡು ಹೋಗ್ತಾ ಇದ್ರು, ಅಲ್ಲಿ ನಾವು ಹೆಲ್ಪ್ ಮಾಡಿದ್ವಿ, ನೀನು ಏನೋ ತಡರಿಸ್ತಾ ಇದೆ, ಇಲ್ಲಿ ಮೆಟೀರಿಯಲ್ ಥರ ಇಲ್ಲ ಇದು ಅಂತ ಹೇಳ್ದೆ, ಆದರೆ ಅದರಲ್ಲಿ ಚಾರು ಮೇಡಮ್ ಖಂಡಿತವಾಗ್ಲೂ ಇದ್ಲು ಅಂತ ಅನ್ಸುತ್ತೆ ನನಗೆ ಅಂತ ಹೇಳ್ಬಿಟ್ಟು ರಾಮಾಚಾರಿಗೆ ಡೌಟ್ ಬಂದು ಫಾಲೋ ಮಾಡೋಣ ಬಾ ಅಂತೇಳಿ ಬರ್ತಾ ಇರ್ತಾರೆ. ಆದ್ರೆ ಇಲ್ಲೊಂದ್ ಕಡೆ ಚಾರುಲತೆ ಇರೋ ಟ್ಯಾಕ್ಸಿನ ಇಲ್ಲಿ ಪೊಲೀಸ್ನವ್ರು ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಇಡಿಸ್ತಾರೆ. ಅಂದ್ರೆ ಇದು ಸೆಕ್ಷನ್ ಕಡೆದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೆಟೀರಿಯಲ್ ಗಾಡಿ ಅಂತ ಹೇಳಿದಾಗ ಸೆಕ್ಷನ್ ಕಡೆಯಿಂದ ಒಂದು ಫೋನ್ ಕೂಡ ಬರುತ್ತೆ, ಅವಾಗ ಪೊಲೀಸ್ನವ್ರು ಏನು ಮಾಡೋದಿಲ್ಲ. ಆದ್ರೆ ಇಲ್ಲಿ ಚಾರುಲತಾ ಮಾತ್ರ ಇಲ್ಲಿ ಖಂಡಿತವಾಗ್ಲೂ ಪೊಲೀಸ್ನವ್ರು ಇದಾರೆ ಅಂತ ಹೊಡಿತಲೇ ಇರ್ತಾಳೆ, ಆದ್ರೆ ಅಲ್ಲಿ ಯಾರು ಕೇಳಿಸ್ಕೊಳ್ಳೋದೇ ಇಲ್ಲ. ಇವರಿಬ್ರು ಮುರಾರಿನೂ ಹಾಗೇನೆ ರಾಮಾಚಾರಿ ಇಬ್ರು ಮಾತಾಡ್ತಾ ಇರ್ತಾರೆ. ಮುರಾರಿ ನೀನ್ ಹೇಳ್ದೆ ಕಣೋ, ಆದ್ರೆ ನಾನು ನಂಬ್ಲೇ ಇಲ್ಲ ಕಣೋ, ಖಂಡಿತವಾಗ್ಲೂ ಆ ಡ್ರಮ್ಮಲ್ಲಿ ಇದ್ಲು ಕಣೋ, ನಾವೇ ಹೆಲ್ಪ್ ಮಾಡಿದ್ವಿ ಚಾರು ಮೇಡಮ್ಗೆ, ಅಯ್ಯೋ ಎಂತ ಕೆಲಸ ಆಯ್ತಪ್ಪ ನೋಡು, ಬೇಕಾದ್ರೆ ನೀನೇ ಯೋಚನೆ ಮಾಡು, 4 ಜನ ಹೋಗಿ ನಾವೇ ಎತ್ತಿ ಆ ಡ್ರಮ್ನ ಹೆಲ್ಪ್ ಮಾಡಿದ್ವಿ, ಆದ್ರೆ ನೀನು ಹೇಳ್ದೆ ಅದ್ರಲ್ಲಿ ಯಾರೋ ಇದ್ದಾರೆ ಅಂತ, ನಾನೇ ನಂಬ್ಲೇ ಇಲ್ಲ, ಎಂತ ಮುಟ್ಟಾಲ್ ಕೆಲಸ ಮಾಡ್ಕೊಂಡೆ ನಾನು, ಅದ್ರಲ್ಲೇ ಇದ್ದಾಳೆ ಕಣೋ ಚಾರು, ಇದು ಇಲ್ಲೇ ಇದು ಸೆಕ್ಷನ್ ಅದೇ ಇದು, ಅದು ಡ್ರಮ್ಮು ಆ್ಯಕ್ಚುಲಿ ನೋಡು ಇಲ್ಲಿ ಒಂದೇ ಇದೆ ಡ್ರಮ್ಮು ಅಂತ ಹೇಳ್ಬಿಟ್ಟು ಇಬ್ರು ಹೊರಟ್ಬಿಡ್ತಾರೆ. ನಾವು ಹೋಗೋಣ ಬಾ, ಫಸ್ಟು ಅವ್ರಿಗಿಂತ ಸಿಗೋದ್ಕಿಂತ ಮುಂಚೆ ನಾವು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಅದೇ ಸೆಕ್ಷನ ವರುಣ್ ಇಲ್ಲಿ ಒಂದ್ ಕಡೆ ಮಾತಾಡ್ತಾ ಇರ್ತಾರೆ. CCTV ಎಲ್ಲ ಚೆಕ್ ಮಾಡಿದ್ರಾ ಅಂತ ಹೇಳ್ಬಿಟ್ಟು ರೌಡಿಗಳ ಸೆಕ್ಷನ ಕೇಳ್ತಾನೆ. ಎಸ್, ಎಲ್ಲ ಚೆಕ್ ಮಾಡಿದ್ವಿ ಸರ್, ಅವ್ರು ಬಂದಿರೋದು ಮಾತ್ರ ಕಾಣಿಸ್ತಾ ಇದೆ, ಆದ್ರೆ ಹೋಗಿರೋದು ಮಾತ್ರ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಇಲ್ಲಿ ತುಂಬಾ ಸಿಟ್ಟು ಬರುತ್ತೆ ಸೆಕ್ಷನಾಗೆ. ಆ ಡ್ರಮ್, ಒಂದೇ ಒಂದು ಡ್ರಮ್ ಇರುತ್ತೆ ಅಲ್ಲಿ, ಆ ಡ್ರಮ್ನ ಜಾಡ್ಸ್ ಹೊಡಿತಾನೆ ಅವನು. ಹೊಡೆದಾಗ ಹಂಗೆ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಒಳಗಡೆ ಯಾರು ಬಂದಿದ್ರು ಅಂದ್ರೆ, ನಾವು ಒಂದು ಕೊಲೆ ಮಾಡಿ ಹಾಕಿದ್ವಲ್ಲ ಅವ್ರು ಮಾತ್ರ ಬಂದು ಹಾಕೊಂಡು ಹೋಗಿದ್ರು. ಆದ್ರೆ ಇಲ್ಲಿ ಎಷ್ಟು ಡ್ರಮ್ ಇತ್ತು? 5 ಡ್ರಮ್ ಇತ್ತು. 5 ಡ್ರಮ್ ಅಲ್ಲಿ 2ರಲ್ಲಿ ಮೆಟೀರಿಯಲ್ ಇತ್ತು, ಒಂದರಲ್ಲಿ ಹೆಣ ಇತ್ತು, 3 ಆಯ್ತು, ಒಂದರಲ್ಲಿ ಅವಳು ಹೋಗಿದ್ದಾಳೆ, ಇಲ್ಲಿ ಒಂದು ಉಳ್ದಿದೆ. ಹಾಗಾದ್ರೆ ಆ ಡ್ರಮ್ ಅಲ್ಲೇ ಅವಳು ಹೋಗಿರೋದು, ಅವಳು ತುಂಬಾ ಐಡಿಯಾ ಮಾಡಿ ಪ್ಲಾನ್ ಮಾಡಿದಾಳೆ ಅಂದಾಗ ರೌಡಿಗಳು ಇದ್ಕೊಂಡು, ಎಸ್ ಅದು ಕರೆಕ್ಟ್ ಆಗಿರ್ಬೋದು ಸರ್, ಆದ್ರೆ ನಮ್ಮ ಕಡೆದೇ ಅಲ್ವಾ ಅದು ಗಾಡಿ, ನಮ್ಮ ಫ್ಯಾಕ್ಟ್ರಿಗೆ ತಾನೇ ಹೋಗುತ್ತೆ, ಖಂಡಿತವಾಗ್ಲೂ ನಾವು ಸೇಫ್ ಮಾಡ್ಬೋದು, ನಾವು ಇವಾಗ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ರೌಡಿಗಳೆಲ್ಲ ಅವಳು ಅಟ್ಯಾಕ್ ಮಾಡ್ಬೇಕಂತ ಹೊರಟ್ಬಿಡ್ತಾರೆ. ಆದ್ರೆ ಇಲ್ಲಿ ಒಂದ್ ಕಡೆ ಚಾರು ಇರೋ ಗಾಡಿ ಮಾತ್ರ ಫಾರೆಸ್ಟ್ ಅಲ್ಲಿ, ಒಂದ್ ದೊಡ್ಡ ಫಾರೆಸ್ಟ್ ಅಲ್ಲಿ ಹೋಗ್ತಾ ಇರುತ್ತೆ. ಚಾರುಗಂತೂ ತುಂಬಾ ಉಸಿರು ಕಡ್ದಂಗಾಗಿ ಆ ಡ್ರಮ್ ಅಲ್ಲಿ ಒದ್ದಾಡ್ತಾ ಇರ್ತಾಳೆ. ಆದ್ರೆ ಇಲ್ಲೊಂದ್ ಕಡೆ ಅವರು ಗಾಡಿ ಡ್ರೈವರ್ಗೆ ಒಂದೇ ಸಮ ಫೋನ್ ಮಾಡ್ತಾನೆ ಇರ್ತಾನೆ ಸೆಕ್ಷನ್, ಆದ್ರೆ ಫೋನ್ ರಿಸೀವ್ ಮಾಡ್ತಾ ಇರಲ್ಲ. ಇಲ್ಲೊಂದ್ ಕಡೆ ನೀರ್ ಜಾಸ್ತಿ ಕುಡಿದ್ಬಿಟ್ಟು ರೀಸಿಸ್ ಬರ್ತಾ ಇದೆ ಅಂತ ರೌಡಿಗಳಿಬ್ರು ಕೆಳಗಡೆ ಇಳಿತಾರೆ ರೀಸಿಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ರೌಡಿಗಳು ಮಾತ್ರ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಒಂದ್ ಫೋನ್ ಮಾಡ್ತಾರೆ ಡ್ರೈವರ್ಗೆ, ಅವರು ಕೆಳಗಡೆ ರೀಸಿಸ್ ಮಾಡಕ್ಕೆ ಇಳ್ದಿರೋದ್ರಿಂದ ಫೋನ್ನ ರಿಸೀವ್ ಮಾಡಲ್ಲ. ತಿರ್ಗಾ ಆಮೇಲೆ ಅವ್ರು ರೀಸಿಸ್ ಮಾಡಕ್ ಹೋಗಿರ್ತಾರಲ್ವಾ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾರೆ ರೌಡಿಗಳೆಲ್ಲ. ಆದ್ರೆ ಇಲ್ಲಿ ಇವರಿಬ್ರು ರೀಸಿಸ್ ಮಾಡ್ಬಿಟ್ಟು ಒಂದ್ ಕಲ್ ತಗೊಂಡ್ ಎಸಿತಾರೆ. ಅಲ್ಲಿ ಆಳ ತುಂಬಾ ಇರುತ್ತೆ. ಅಯ್ಯೋ ಗುರು, ಏನ್ ಇಷ್ಟೊಂದು ಆಳ ಇದೆಯಲ್ಲ, ಇದ್ರಲ್ಲಿ ಯಾರನ್ನ ಬಿದ್ರಂದ್ರೆ ಕೆಳಗಡೆ ಹೊರಟೋದ್ರು ಅವರು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನೋಡೋಣ ಮುಂದೆ ಬಂದು ರಾಮಾಚಾರಿ ಕಾಪಾಡ್ಕೊಳ್ತಾನ, ಮುಂದೆ ನೋಡೋಣ. ಎಲ್ಲರಿಗೂ thank you all.